ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, gruhalakshmi yojane ಹನ್ನೊಂದನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದೀವಿ. ಸೊ ಹಾಗೇನೆ ಸೋಮವಾರದಿಂದ ಅಂದ್ರೆ ನಿನ್ನೆಯಿಂದನೇ ಈ ಒಂದು ಹಣ ಬಿಡುಗಡೆ ಆಗೋದಕ್ಕೆ ಶುರುವಾಗಿದೆ. ಸೊ ಖಾತೆಗಳಿಗೆ ಬರುವಂತಹ ಒಂದು ಪ್ರೋಸೆಸ್, ಒಂದು ಪ್ರಕ್ರಿಯೆ ಆ ಪ್ರಾರಂಭ ಆಗಿದೆ ಅಂತ ಹೇಳಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ರು ಅಂತ ಹೇಳಿ ನಿಮ್ಗೆ ಬೆಳಗಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಆ ಒಂದು ವಿಡಿಯೋದಲ್ಲಿ ಸಾಕಷ್ಟು ಜನ ಮಹಿಳೆಯರು ನಮ್ಗೆ ಇವತ್ತು ಬಂದಿದೆ ಅಂದ್ರೆ gruhalakshmi yojane ಹಣ ಇವತ್ತು ಬಂದಿದೆ ಅಂತ ಸಾಕಷ್ಟು ಜನರು ಕಾಮೆಂಟ್ ಮಾಡಿ ತಿಳಿಸ್ಕೊಟ್ಟಿದ್ದೀರಾ. ಒಂದ್ ವೇಳೆ ನಿಮ್ಗೇನಾದ್ರೂ gruhalakshmi yojane ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಹಣ ಬಂದಿದ್ರೆ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಓಕೆ, ಇವಾಗ ವಿಷಯಕ್ಕೆ ಬರೋಣ. ಸೊ ಇವಾಗ ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಹಣದ ಬಗ್ಗೆ ಸ್ವತಃ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾದಂತಹ lakshmi hebbalkar ಮೇಡಮ್ ಅವರೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇವತ್ತು ಮಂಡ್ಯದಲ್ಲಿ ನಡೆದಂತಹ ಜನಾಂದೋಲನ ಸಭೆಯಲ್ಲಿ gruhalakshmi yojane ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಹಣ ಬರುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಯಾವಾಗ ಬರುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ ಅಂತ ನೋಡಿದ್ರೆ, ಸೊ ಇವತ್ತಿನಿಂದಲೇ ಮಹಿಳೆಯರ ಖಾತೆಗೆ ಬರುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ಮತ್ತೊಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಏನು ಅಂತಂದ್ರೆ, ಇಲ್ಲಿ ಹನ್ನೊಂದನೇ ಕಂತಿನ ಹಣ ಅಲ್ಲ, ಜೂನ್ ತಿಂಗಳ ಹಣ ಹಣ ಮಾತ್ರ ಅಲ್ಲ, ಜುಲೈ ತಿಂಗಳ ಹಣವನ್ನು ಕೂಡ, ಅಂದ್ರೆ ಎರಡೂ ಕಂತಿನ ಹಣವನ್ನು ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಹಣವನ್ನು ಸೇರಿಸಿ ಒಟ್ಟಿಗೆ ಜಮೆ ಮಾಡ್ತೀವಿ. ಅಂದ್ರೆ ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಎರಡೂ ಕಂತಿನ ಹಣ ಸೇರಿಸಿ ಒಟ್ಟಿಗೆ ಹಾಕ್ತಾ ಇದೀವಿ ಅಂತ ಹೇಳಿದ್ದಾರೆ.
ಇವತ್ತಿನಿಂದ ತಮ್ಮ ಅಕೌಂಟ್ಗೆ ದುಡ್ಡು ಬರ್ತಾ ಇದೆ. ಕೆಲವು ತಾಂತ್ರಿಕ ದೋಷದಿಂದ ಕೆಲವು ತಾಂತ್ರಿಕ ದೋಷದಿಂದ ಜೂನ್ ಮತ್ತು ಜುಲೈ ದುಡ್ಡು ತಮಗೆ ಹಾಕ್ಲಿಕ್ಕೆ ಆಗಿರ್ಲಿಲ್ಲ. ಇವತ್ತಿನಿಂದ ತಮಗೆ ಅಕೌಂಟ್ಗೆ ಎರಡು ತಿಂಗಳ ದುಡ್ಡು ಬರ್ತಾ ಇದೆ ಅನ್ನುವಂತ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ಸೊ ಹಾಗಾದ್ರೆ lakshmi hebbalkar ಮೇಡಮ್ ಅವರು ಹೇಳ್ದಾಗೆ ದುಡ್ಡು ಬರುತ್ತಾ, ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಬರುತ್ತಾ, ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಹಣ ಒಟ್ಟಿಗೆ ಬರುತ್ತಾ? ಸೊ ಇದನ್ನ ಸಾಕಷ್ಟು ಜನ ನಂಬೋದಿಲ್ಲ. ಯಾಕಂದ್ರೆ ನಂಬೋದಕ್ಕೆ ಕಷ್ಟ ಆಗುತ್ತೆ. ಯಾಕೆ ಅಂತಂದ್ರೆ ಜೂನ್ ನಿಂದನೂ ಕೂಡ ಹೀಗೆ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅಂದ್ರೆ ಎರಡರಿಂದ ಮೂರ್ ಸಾರಿ ಹೀಗೆ ಹೇಳಿ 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 ಎಲ್ಲರ ಖಾತೆಗೂ ಈ ಒಂದು gruhalakshmi ಹಣ ಬಂದಿರ್ಲಿಲ್ಲ. ಹಾಗಾಗಿ ಜನರಿಗೆ ನಂಬಿಕೆ ಬರೋದಿಲ್ಲ. ಜೂನ್ ಕೊನೆ ಎರಡು ದಿನದಲ್ಲಿ ಬರುತ್ತೆ ಅಂತ ಹೇಳಿದ್ರು. ಅದಾದ್ಮೇಲೆ ಜುಲೈ ಹದಿನೈದನೇ ತಾರೀಕಿನ ಒಳಗಡೆ ಬರುತ್ತೆ ಅಂತ ಹೇಳಿದ್ರು, ಅವಾಗ್ಲೂ ಕೂಡ ಬರ್ಲಿಲ್ಲ. ಸೊ ಅದಾದ್ಮೇಲೆ ಇಪ್ಪತ್ತೈದನೇ ತಾರೀಕು ಎಂಟರಿಂದ ಹತ್ತು ದಿನಗಳ ಒಳಗಡೆ ಬರುತ್ತೆ ಅಂತ ಹೇಳಿದ್ರು, ಆಗ್ಲೂ ಕೂಡ ಬಂದಿರಲಿಲ್ಲ. ಸೊ ಇವಾಗ ಮತ್ತೆ ಹೇಳ್ತಾ ಇದ್ದಾರೆ, ಅಂದ್ರೆ ಇವತ್ತು ಹೇಳಿರುವಂತದ್ದು ಇವತ್ತಿನಿಂದ gruhalakshmi yojane ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ವೆಯ್ಟ್ ಮಾಡಿ ನೋಡ್ಬೇಕು. gruhalakshmi yojane ಹಣ ಜಮೆ ಆಗಿರುವಂತಹ ಪ್ರೂಫ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಿಮ್ಗೆ, ಅಂದ್ರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಆದ್ರೆ ಇಲ್ಲಿ ಕೆಲವರು ಕಾಮೆಂಟ್ ಮಾಡಿದ್ದಾರೆ ಇವತ್ತು gruhalakshmi yojane ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೀವು ಸ್ಕ್ರೀನ್ ಮೇಲೆ ಸ್ಕ್ರೀನ್ ಶಾಟ್ ಹಾಕಿದ್ದೀನಿ, ನೀವು ನೋಡ್ಬೋದು. ಸೊ ಹಾಗಾಗಿ ಈ ಬಾರಿ ಸೀರಿಯಸ್ ಆಗಿ ತಗೊಂಡು ಸೊ ಈ ಒಂದು ಹಣವನ್ನ ಬಿಡುಗಡೆ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಸೊ ಸಾಕಷ್ಟು ಜನರು ಇದರ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು, ಬೈತಾ ಇದ್ರು ಸರ್ಕಾರಕ್ಕೆ. ತುಂಬಾ ಜನ ಮಹಿಳೆಯರು ಈ ಒಂದು ಹಣವನ್ನ ನಂಬಿಕೊಂಡು ತುಂಬಾ ಕಮಿಟ್ ಕಮಿಟ್ಮೆಂಟ್ಸ್ ಅನ್ನ ಮಾಡ್ಕೊಂಡಿದ್ರು. ಹಾಗಾಗಿ ಸರ್ಕಾರ ಈ ಬಾರಿ ಸೀರಿಯಸ್ ಆಗಿ ತಗೊಂಡು ಹಣವನ್ನ ಬಿಡುಗಡೆ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಜನರ ಖಾತೆಗೆ ಬಂದ ಮೇಲೆ ಈ ಒಂದು ಹಣ ಬಿಡುಗಡೆ ಆಗಿದೆ ಅಂತ ನಮ್ಗೆ ಕನ್ಫರ್ಮ್ ಆಗುವಂತದ್ದು. ಸೊ ನಿಮ್ಗೆ ಏನಾದ್ರು ಒಂದ್ ವೇಳೆ ಈ ಒಂದು ವಿಡಿಯೋ ನೋಡ್ತಿರುವಂತ ಸಂದರ್ಭದಲ್ಲಿ ಅಥವಾ ವಿಡಿಯೋ ಈ ವಿಡಿಯೋ ನೋಡಿ ಆದ್ಮೇಲೆ ಏನಾದ್ರು ಬಂದ್ರೆ ಒಂದು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ಇದೊಂದು ಡೌಟ್ ಖಂಡಿತವಾಗ್ಲೂ ಬರುತ್ತೆ. ಸೊ lakshmi hebbalkar madam ಅವರು ಹೇಳಿದಾಗೆ ಹನ್ನೊಂದು ಮತ್ತೆ ಹನ್ನೆರಡನೇ ಕಂತಿನ ಹಣ ಒಟ್ಟಿಗೆ ಬರುತ್ತಾ? ಸೊ ನನ್ನ ಪ್ರಕಾರ ಹೇಳೋದಾದ್ರೆ ಡೌಟ್ ಅಂತಾನೆ ಹೇಳ್ಬೋದು. ಯಾಕೆ ಅಂತ ನಿಮ್ಗೆ ಹೇಳ್ತೀನಿ. ಇಲ್ಲಿ ಸದ್ಯಕ್ಕೆ ಇರುವಂತಹ ಮಾಹಿತಿ ಪ್ರಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಸೊ ಮೊದಲ ಹಂತವಾಗಿ ಅಂದ್ರೆ ಸೋಮವಾರದಿಂದ ಬುಧವಾರದವರೆಗೂ ಈ ಒಂದು ಹಣವನ್ನ ಪ್ರಕ್ರಿಯೆಯನ್ನ ಮೊದಲನೇ ಹಂತವಾಗಿ ನಾವು ಬಿಡುಗಡೆ ಮಾಡಿದ್ದೀವಿ. ಸೊ ಮೊದಲನೇ ಹಂತವಾಗಿ ನಾವು ಇಪ್ಪತ್ತಾರು ಲಕ್ಷದ ಅರವತ್ತೈದು ಸಾವಿರ ಜನಕ್ಕೆ ನಾವು ಬಿಡುಗಡೆ ಮಾಡಿದ್ದೀವಿ. ಸೊ ಒಟ್ಟಾರೆಯಾಗಿ ಎಷ್ಟು ಕೋಟಿ ರೂಪಾಯಿ ಹಣವನ್ನ ಬಿಡುಗಡೆ ಮಾಡಿದೀವಿ ಅಂತ ಅವರು ಹೇಳಿದ್ದಾರೆ ಅಂತ ನೋಡಿದ್ರೆ ಐನೂರ ಮೂವತ್ತ್ ಮೂರು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದೀವಿ ಅಂತ ಹೇಳಿದ್ದಾರೆ. ಸೊ ಇನ್ನು ಉಳಿದಂತಹ ಫಲಾನುಭವಿಗಳಿಗೆ ಇಲ್ಲಿ gruhalakshmi yojane ಫಲಾನುಭವಿಗಳು ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರು ಇದ್ದಾರೆ. ಸೊ ಹಾಗಾದ್ರೆ ಉಳಿದಂತಹ ಫಲಾನುಭವಿಗಳಿಗೆ ಯಾವಾಗ ಜಮೆ ಆಗುತ್ತೆ ಅಂತ ಹೇಳಿದ್ದಾರೆ ಅಂತ ನೋಡೋದಾದ್ರೆ ಆಗಸ್ಟ್ ಹತ್ತನೇ ತಾರೀಕಿನ ಒಳಗಡೆ ಬಿಡುಗಡೆ ಆಗುತ್ತೆ, ಅಂದ್ರೆ ಜನರ ಮಹಿಳೆಯರ ಖಾತೆಗೆ ಬರುತ್ತೆ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ಮೊದಲನೇ ಹಂತವಾಗಿ ಇಪ್ಪತ್ತಾರು ಲಕ್ಷದ ಅರವತ್ತೈದು ಸಾವಿರ ಜನರಿಗೆ ಎರಡೆರಡು ಸಾವಿರ ರೂಪಾಯಿ ಕೊಟ್ಟರು ಕೂಡ ಐನೂರ ಮೂವತ್ತ್ ಮೂರು ಕೋಟಿ ಆಗುತ್ತೆ. ಇಲ್ಲಿ ಸದ್ಯಕ್ಕೆ ಐನೂರ ಮೂವತ್ತ್ ಮೂರು ಕೋಟಿಯನ್ನ ಬಿಡುಗಡೆ ಮಾಡಿದ್ದಾರೆ. ಹಾಗಾದ್ರೆ ಐನೂರ ಮೂವತ್ತ್ ಮೂರು ಕೋಟಿ ಹನ್ನೊಂದನೇ ಕಂತಿನ ಹಣಕ್ಕೆನೆ ಆಗೋಗುತ್ತೆ. ಸೊ ಇನ್ನು ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಮಾಡಬೇಕು, ಹನ್ನೆರಡನೇ ಕಂತಿನ ಹಣನೂ ಕೂಡ ಮಹಿಳೆಯರ ಖಾತೆಗೆ ಬರಬೇಕು ಅಂತಂದ್ರೆ ಮತ್ತೆ ಹಣವನ್ನ ಬಿಡುಗಡೆ ಮಾಡ್ಬೇಕಾಗುತ್ತೆ. ಸೊ ಹಾಗಾಗಿ ಹನ್ನೊಂದನೇ ಕಂತಿನ ಹಣ ಬರುತ್ತೆ, ಹನ್ನೆರಡನೇ ಕಂತಿನ ಹಣ ಬರೋದು ಡೌಟ್ ಅಂತಾನೆ ಹೇಳ್ಬೋದು. ಆದ್ರೆ ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡಿದ್ರು ಮಾಡಬಹುದು, ಹನ್ನೆರಡನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡಿದ್ರು ಮಾಡಬಹುದು, ಹೇಳೋದಕ್ಕೆ ಆಗೋದಿಲ್ಲ. ಬಟ್ ಇವಾಗ ಸದ್ಯಕ್ಕೆ ಇರುವಂತಹ ಮಾಹಿತಿ ಪ್ರಕಾರ ಹನ್ನೊಂದನೇ ಕಂತಿನ ಹಣವನ್ನ ಅಂದ್ರೆ ಐನೂರ ಮೂವತ್ತ ಮೂರು ಕೋಟಿಯನ್ನ ಬಿಡುಗಡೆ ಮಾಡಿದ್ದಾರೆ. ಆಗಸ್ಟ್ ಹತ್ತನೇ ತಾರೀಕಿನ ಒಳಗಡೆ ಎಲ್ಲ gruhalakshmi yojaneಯ ಫಲಾನುಭವಿಗಳಿಗೆ ಹಣ ಜಮೆ ಆಗುತ್ತೆ ಅಂತ ಹೇಳಿದ್ದಾರೆ. ಇದು ಒಂದ್ ರೀತಿ ಸರ್ಕಾರದಿಂದ ಮಹಿಳೆಯರಿಗೆ ವರಮಹಾಲಕ್ಷ್ಮಿ ಹಬ್ಬದ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಓಕೆ ಸ್ನೇಹಿತರೆ, ಕೊನೆಯದಾಗಿ ಸದ್ಯಕ್ಕೆ ಹನ್ನೊಂದನೇ ಕಂತಿನ gruhalakshmi yojaneಯ ಹಣವನ್ನ ಬಿಡುಗಡೆ ಮಾಡಿದ್ದಾರೆ, ಹತ್ತನೇ ತಾರೀಕಿನ ಒಳಗಡೆ ಬರುತ್ತೆ ಅಂತ ಹೇಳಿದ್ದಾರೆ. ಇದರ ಬಗ್ಗೆ ಏನೇ ಒಂದು ಹೊಸ ಮಾಹಿತಿ ಸಿಕ್ಕಿದ್ರು ಕೂಡ, ಒಂದು ಹೊಸ ಅಪ್ಡೇಟ್ ಸಿಕ್ಕಿದ್ರು ಕೂಡ ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಏನಾದ್ರು ಡೌಟ್ಸ್ ಇದ್ರೆ ಕಾಮೆಂಟ್ ಮಾಡಿ, ಮತ್ತೆ ಹಣ ಬಂದಿದ್ರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.